ಹಲೋ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, U H ಕ್ಲಾಸಿಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರಜಾಪ್ರಭುತ್ವದ ಬಹುತತ್ವವಾದಿ ಸಿದ್ಧಾಂತ ಈ ವಿಷಯವನ್ನು ಕುರಿತು ವಿವರಣೆಯನ್ನು ನೀಡ್ತಾ ಇದ್ದೇನೆ. Pluralist theory of democracy, ಪ್ರಜಾಪ್ರಭುತ್ವ ಸಿದ್ಧಾಂತಗಳಲ್ಲಿ ಇದು ಎರಡನೆಯ ಒಂದು ಅಂಶವಾಗಿದೆ. ಹಿಂದಿನ ವಿಡಿಯೋದಲ್ಲಿ ಸಾಂಪ್ರದಾಯಿಕ ಅಥವಾ ಉದಾರವಾದಿ ಸಿದ್ಧಾಂತದ ವಿವರಣೆಯನ್ನು ನಾನು ಕೊಟ್ಟಿದ್ದೆ. ಇದು ಎರಡನೆಯ ಒಂದು ಸಿದ್ಧಾಂತ, ಪ್ರಜಾಪ್ರಭುತ್ವದ ಬಹುತತ್ವವಾದಿ ಸಿದ್ಧಾಂತ. ಇದರ ಒಂದು ಅರ್ಥ ವಿವರಣೆ ತಿಳ್ಕೊಳ್ಳೋಕ್ಕಿಂತ ಪೂರ್ವದಲ್ಲಿ ಪೂರ್ವ ಪೀಠಿಕೆಯಾಗಿ ನಾವು ನೋಡೋದಾದರೆ, ಈ ಬಹುತತ್ವವಾದಿ ಸಿದ್ಧಾಂತ ಇತ್ತೀಚಿನ ಒಂದು ಬೆಳವಣಿಗೆಯಾಗಿದ್ದು, ಅಂದರೆ ಇತ್ತೀಚೆಗೆ ಬೆಳೆದು ಬಂದಂಥ ಒಂದು ಆಧುನಿಕ ಸಿದ್ಧಾಂತವೆಂದೇ ಹೇಳ್ಬೋದು. ಪ್ರಜಾಪ್ರಭುತ್ವ ಪರಿಕಲ್ಪನೆ ಮಾನವನ ಜೀವನಕ್ಕೆ ಅವಶ್ಯಕವಾಗಿರುವಂತಹ ಸಾಮಾಜಿಕ ಬೆಳವಣಿಗೆ ಆಗಿರ್ಬೋದು, ಧಾರ್ಮಿಕ ಬೆಳವಣಿಗೆ, ಆರ್ಥಿಕ, ನೈತಿಕ ಮುಂತಾದ ಈ ಎಲ್ಲ ಬೆಳವಣಿಗೆಗೆ ಒಂದು ರಾಜಕೀಯ ಪದ್ಧತಿ, ಒಂದು ಉತ್ತಮ ಪದ್ಧತಿ ಎಂದು ಹೇಳ್ಬೋದು. ಅಂದರೆ ಸರ್ಕಾರದ ಹಲವಾರು ಪ್ರಕಾರಗಳಲ್ಲಿ ಅತ್ಯಂತ ಜನಪ್ರಿಯವಾದಂಥ ಸರ್ಕಾರ ಪದ್ಧತಿ ಯಾವುದು? ಪ್ರಜಾಪ್ರಭುತ್ವ. ಆ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬ ಪ್ರಜೆಯು ಅಭಿವೃದ್ಧಿ ಆಗಬೇಕು, ಪ್ರಗತಿ ಹೊಂದಬೇಕು ಅಂತಂದರೆ ಈ ಬಹುತತ್ವವಾದಿ ಸಿದ್ಧಾಂತ ಬಹಳಷ್ಟು ಸಹಾಯಕವಾಗಿದೆ ಎಂದು ನಾವು ಹೇಳ್ಬೋದು. ಹಾಗಾದರೆ ಬಹುತತ್ವವಾದಿ ಸಿದ್ಧಾಂತ ಅಂದರೆ ಏನು ಅರ್ಥವನ್ನು ನಾವು ನೋಡೋದಾದರೆ, ರಾಜಕೀಯ ಅಧಿಕಾರ ಅಂದರೆ ಸರ್ಕಾರದ ಒಂದು ಅಧಿಕಾರ ಏನಿದೆ ಅಲ್ಲ, ಅದು ಒಬ್ಬನ ಕೈಯಲ್ಲಿ ಇರದೆ ಹಲವಾರು ವ್ಯಕ್ತಿಗಳಲ್ಲಿ ಹಂಚಿಕೆಯಾಗಿರುವುದು. ಸಮಾಜದ ವಿವಿಧ ಸಂಸ್ಥೆಗಳಲ್ಲಿ ಮಾನವನ ಅಭಿವೃದ್ಧಿಯ ಜವಾಬ್ದಾರಿಯನ್ನು ಹೊತ್ತುಕೊಳ್ಳುವುದೇ ಬಹುತತ್ವವಾದದ ಸಿದ್ಧಾಂತ ಅಂತ ಹೇಳ್ಬೋದು. ಒಬ್ಬನ ಕೈಯಾಗಿತ್ತು ಅಂದರೆ ಅದು ಅರಸೊತ್ತಿಗೆ ಅಂತ ಅನ್ಸ್ಕೊಳ್ತದೆ. ಕೆಲವೇ ಜನರ ಕೈಯಲ್ಲಿ ಇದ್ದರೆ ಅದು ಕುಲೀನರ ಸರ್ಕಾರ ಅಂತ ಆಗುತ್ತೆ. ಇನ್ನು ಹಿಟ್ಲರು, ಮುಸೋಲಿನಿ ಅಂತ ನೋಡಿದಾಗ ನಿರಂಕುಶ ಸರ್ಕಾರಕ್ಕೆ ಹೆಸರುವಾಸಿಯಾದಂಥವ್ರು. ಇಲ್ಲಿ ಮಾನವನ ಅಭಿವೃದ್ಧಿಯ ಜವಾಬ್ದಾರಿಯನ್ನು ಒಬ್ಬರೇ, ಸರ್ಕಾರ ಒಂದೇ ಹೊತ್ತಿಕೊಳ್ಳದೆ ಅನೇಕ ವ್ಯಕ್ತಿಗಳು ಹೊತ್ಕೊಂಡಿರ್ತಾರೆ. ಹಾಗಾಗಿ ಇದಕ್ಕೆ ಬಹುತತ್ವವಾದ ಸಿದ್ಧಾಂತ ಅಂತ ಕರೀತಾರೆ. ಬಹು ಅಂತಂದರೆ ಬಹಳ ಜನರ ಕೈಯಲ್ಲಿ ಇರುವಂಥದ್ದು. ತತ್ವ, ಪಾಲಿಸಿ, ಮಾನವನ ಅಭಿವೃದ್ಧಿ ಮಾಡೋದೇ ನಮ್ಮೆಲ್ಲರ ಉದ್ದೇಶ, ಗುರಿ ಅಂತ ಇಟ್ಕೊಳ್ಳೋದು. ಬೇ ಅದು ಒಂದೇ ವೇದಲ್ಲಿ ಅಂದರೆ ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ, ನೈತಿಕವಾಗಿ, ಶೈಕ್ಷಣಿಕವಾಗಿ ಒಂದೇ ಟೈಮಲ್ಲಿ ಬೆಳವಣಿಗೆ ಹೊಂದೋದಕ್ಕೆ ಬಹುತತ್ವವಾದ ಅಂತ ಹೇಳಾಗುತ್ತೆ. ಅಂದರೆ ನಾನಾ ಮುಖಗಳಲ್ಲಿ ಮಾನವನ ಅಭಿವೃದ್ಧಿಯನ್ನು ಏಕಕಾಲಕ್ಕೆ ಸಾಧಿಸುವಂಥದ್ದು.
ಇನ್ನು ನಿಮಗೆ ಅರ್ಥ ಮಾಡಬೇಕಂದ್ರೆ ಬಹುತತ್ವವಾದವೆಂದರೆ ರಾಜಕೀಯ ಅಧಿಕಾರವು ಸರ್ಕಾರದ ಶಾಖೆಗಳ ಪೈಕಿ ವಿಭಜನೆಯಾಗಿರ್ತದೆ, ವಿವಿಧ ಶಾಖೆಗಳಲ್ಲಿ ವಿಭಜನೆಯಾಗಿರ್ತದೆ ಮತ್ತು ಬಹುಸಂಖ್ಯೆಯಲ್ಲಿರುವ ಖಾಸಗಿ ವರ್ಗಗಳ ವ್ಯಕ್ತಿಗಳ ನಡುವೆ ಹಂಚಿಕೆಯಾಗಿರುತ್ತದೆ ಅಂತೇಳಿ ಇಷ್ಟು ಬರೆದ್ರೆ ಸಾಕು. ರಾಜಕೀಯ ಅಧಿಕಾರವು ಸರ್ಕಾರದ ಶಾಖೆಗಳಲ್ಲಿ ವಿಭಜನೆಯಾಗಿರುತ್ತದೆ ಮತ್ತು ರಾಜ್ಯ ಹಾಗೂ ಬಹುಸಂಖ್ಯೆಯಲ್ಲಿರುವ ಖಾಸಗಿ ವರ್ಗಗಳ ವ್ಯಕ್ತಿಗಳ ನಡುವೆ ಹಂಚಿ ಹೋಗಿರುತ್ತದೆ. ಅಂದರೆ ಸರ್ಕಾರ ಒಂದು ಕೈಯಲ್ಲಿ ಇರದೆ ನಾನಾ ವರ್ಗಗಳ ಕೈಯಲ್ಲಿ ಅಧಿಕಾರ ಹಂಚಿಕೆಯಾಗಿರುವುದಕ್ಕೆ ಬಹುತತ್ವವಾದ ಅಂತ ಕರೀತಾರೆ. ಇಲ್ಲಿ ಪ್ರಮುಖವಾದ ಒಂದು ವ್ಯತ್ಯಾಸ ಏನಪ್ಪ ಅಂದರೆ, ಉದಾರವಾದದ ಮತ್ತು ಗಣ್ಯರ ಪ್ರಜಾಪ್ರಭುತ್ವದ ಪರಿಕಲ್ಪನೆಯನ್ನು ಬಹುತತ್ವವಾದಿಗಳು ಒಪ್ಪುವುದಿಲ್ಲ. ಇನ್ನು ಮುಂದೆ ಹೋದಂಗೆ ನಿಮಗೆ ಇನ್ನೂ ಅನೇಕ ಸಿದ್ಧಾಂತಗಳು ಸಿಗ್ತವೆ. ಅದರಲ್ಲಿ ಈಗ ಹಿಂದಿನ ವಿಡಿಯೋದಲ್ಲಿ ನೋಡಿದ್ದು ಸಾಂಪ್ರದಾಯಿಕ ಅಥವಾ ಉದಾರವಾದ ಸಿದ್ಧಾಂತ ಮತ್ತು ಮುಂದೆ ಬರುವಂಥದ್ದು ಗಣ್ಯರ ಪ್ರಜಾಪ್ರಭುತ್ವ ಸಿದ್ಧಾಂತ. ಈ ಎರಡೂ ಸಿದ್ಧಾಂತದ ಪರಿಕಲ್ಪನೆಗಳನ್ನು ಈ ಬಹುತತ್ವವಾದಿಗಳು ಒಪ್ಪುವುದಿಲ್ಲ. ಯಾಕಂದರೆ ಸಾಂಪ್ರದಾಯಿಕ ಪ್ರಜಾಪ್ರಭುತ್ವದ ಪ್ರತಿಪಾದಕರು ಏನು ಹೇಳ್ತಾರೆ, ರಾಜ್ಯದ ಅಧಿಕಾರ ಪ್ರಜೆಗಳ ಕೈಯಲ್ಲಿದೆ ಅಂತ ಹೇಳ್ತಾರೆ. ಗಣ್ಯರ ಪ್ರಜಾಪ್ರಭುತ್ವ ಪ್ರತಿಪಾದಕರು ಏನು ಹೇಳ್ತಾರೆ, ರಾಜ್ಯದ ಅಧಿಕಾರ ರಾಜಕೀಯದಲ್ಲಿರುವಂಥ ಗಣ್ಯರ ಕೈಯಲ್ಲಿದೆ ಅಂತ ಹೇಳ್ತಾರೆ. ಈ ಎರಡೂ ವಿಚಾರಗಳನ್ನು, ಈ ಎರಡು ತತ್ವಗಳನ್ನು ಬಹುತತ್ವವಾದಿಗಳು ಕಡೆಗಣಿಸ್ತಾರೆ, ಅಂದರೆ ಒಪ್ಪುವುದಿಲ್ಲ ಅನ್ನೋದೇ ಈ ಸಿದ್ಧಾಂತದ ಅಂದರೆ ಬಹುತತ್ವ ಸಿದ್ಧಾಂತದ ಒಂದು ವಿಶೇಷತೆ ಅಂತ ಹೇಳ್ಬೋದು. ಅದನ್ನೇ ನೀವು ಇಲ್ಲಿ ನೋಡ್ಬೋದು, ನೋಟ್ ಮಾಡಿದ್ದೀನಿ ನೋಡು, ಇದನ್ನು ನೀವು ಕೂಡ ನೋಟ್ ಮಾಡಿಕೊಳ್ರಿ. ವಿಶೇಷವಾಗಿ ಪ್ರಸ್ತೂಸ್ ಅವರ ಅಭಿಪ್ರಾಯ ಪಡುವಂತೆ ರಾಜ್ಯದ ಅಧಿಕಾರ ಅನೇಕ ಖಾಸಗಿ ಗುಂಪುಗಳಲ್ಲಿ ಮತ್ತು ವ್ಯಕ್ತಿಗಳಲ್ಲಿ ಹಂಚಲ್ಪಟ್ಟಿದೆ ಅಂತ ಹೇಳ್ತಾರೆ. ಸ್ಪಷ್ಟವಾಗಿ ಅವರು ಹೇಳ್ತಾರೆ ಪ್ರಸ್ತೂಸರ ಅಭಿಪ್ರಾಯದಲ್ಲಿ. ಬಹುತತ್ವವಾದ ಸಿದ್ಧಾಂತ ಅಂದರೆ ರಾಜ್ಯದ ಅಧಿಕಾರ ಅನೇಕ ಖಾಸಗಿ ಗುಂಪುಗಳಲ್ಲಿ ಮತ್ತು ವ್ಯಕ್ತಿಗಳಲ್ಲಿ ಹಂಚಲ್ಪಟ್ಟಿರುವುದಕ್ಕೆ ಬಹುತತ್ವವಾದ ಎಂದು ಕರೀತಾರ ಅಂತ ನಾವಿಲ್ಲಿ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೋದು. ಇನ್ನು ಈ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು ಅಂತ ನೋಡಿದಾಗ, ಬಹುತತ್ವವಾದಿ ಪ್ರಜಾಪ್ರಭುತ್ವ ಸಿದ್ಧಾಂತದ ಪ್ರಮುಖ ಪ್ರತಿಪಾದಕರೆಂದರೆ Robert Dahl, Berelson, Sartori, Hunter, J D H Cool, Ernest Barker, Lindsay ಮುಂತಾದವರು. ರಾಜ್ಯದಲ್ಲಿರುವ ಸಂಘ ಸಂಸ್ಥೆಗಳ ಅಧಿಕಾರವನ್ನು ಸಮರ್ಥಿಸಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ಸಮಾಜವು ಅನೇಕ ಸಂಘ ಸಂಸ್ಥೆಗಳಲ್ಲಿ ಒಳಗೊಂಡಿರುತ್ತದೆ. ಈ ಸಂಘ ಸಂಸ್ಥೆಗಳಿಗೆ ಸ್ವತಂತ್ರವಾದ ಅಸ್ತಿತ್ವವಿರುತ್ತದೆ. ಆದ ಕಾರಣ ಅವುಗಳಿಗೆ ಸ್ವಾಯತ್ತತೆ ಇರಲೇಬೇಕು ಎಂದು ಅಭಿಪ್ರಾಯ ಪಡುತ್ತಾರೆ. ಸೊ ಈ ಎಲ್ಲ ರಾಜಕೀಯ ಚಿಂತಕರು ಹೇಳುವಂತೆ ಬಹುತತ್ವವಾದಿ ಸಿದ್ಧಾಂತವನ್ನು ಒಪ್ಪಿಕೊಂಡು ಅದರಲ್ಲಿರುವಂಥ ವಿಚಾರಗಳನ್ನು ಪ್ರತಿಪಾದನೆ ಮಾಡ್ತಾರೆ ಅವರು. ಅಂದರೆ ಅಧಿಕಾರ ಒಬ್ಬರ ಕೈಯಲ್ಲಿರದೆ ಎಲ್ಲರ ಕೈಯಲ್ಲಿದ್ದರೆ ಮಾನವನ ಅಭಿವೃದ್ಧಿ ಸಾಧ್ಯ. ಮುಂದೆ ಈ ಬಹುತತ್ವವಾದ ಸಿದ್ಧಾಂತವನ್ನು ಇನ್ನಷ್ಟು ನಾವು ಆಳವಾಗಿ ಅರ್ಥ ಮಾಡ್ಕೋಬೇಕು ಅಂದರೆ ಅದರಲ್ಲಿರ್ತಕ್ಕಂಥ ಕೆಲವು ತತ್ವಗಳು ಅಥವಾ ಲಕ್ಷಣಗಳನ್ನು ಅರಿತುಕೊಂಡ್ರೆ ಈ ಸಿದ್ಧಾಂತದಲ್ಲಿ ಬರುವಂಥ ಒಂದು ಮಹತ್ವದ ವಿಷಯ ನಿಮ್ಗೆ ಅರ್ಥ ಆಗ್ಬೋದು. ಒಂದನೇದಾಗಿ ವ್ಯಕ್ತಿ ಸ್ವಾತಂತ್ರ್ಯದ ರಾಜಕೀಯ ಪ್ರಕ್ರಿಯೆ. ಇಲ್ಲಿ ವ್ಯಕ್ತಿಗೆ ಸಂಪೂರ್ಣವಾದಂಥ ಸ್ವಾತಂತ್ರ್ಯ ಇರ್ತದೆ. ಸಂಘ ಸಂಸ್ಥೆಗಳನ್ನು ಕಟ್ಕೊಳ್ಳೋದಕ್ಕೂ ಸ್ವಾತಂತ್ರ್ಯ ಇರ್ತದೆ, ಅಭಿಪ್ರಾಯಗಳನ್ನು ವ್ಯಕ್ತಪಡಿಸೋದಕ್ಕೂ ಸ್ವಾತಂತ್ರ್ಯ ಇರ್ತದೆ. ಇದನ್ನು ವಿವರವಾಗಿ ನೀವು ಬರಿಬೇಕಾಗತ್ತೆ. ಎರಡನೇದಾಗಿ ಅಧಿಕಾರವು ಗುಂಪಿನ ಕೈಯಲ್ಲಿ ಇರುತ್ತದೆ ಅಥವಾ ಇರಬೇಕು. ಮೂರನೇದು ಸರ್ಕಾರದ ನಿರ್ಧಾರಗಳಲ್ಲಿ ಗುಂಪುಗಳ ಪಾತ್ರ ವಿಶೇಷವಾಗಿರ್ತದೆ. ಬಹುತತ್ವ ಸಮಾಜದ ಫಲವೇ ಪ್ರಜಾಪ್ರಭುತ್ವವಾಗಿದೆ. ನೆಕ್ಸ್ಟ್, ನಾಯಕರಿಗೆ ಇಲ್ಲಿ ಪ್ರಾಧಾನ್ಯತೆ ಇರುತ್ತದೆ. ಮತ್ತು ಕೊನೆಯದಾಗಿ ಅಧಿಕಾರದ ಹಂಚಿಕೆ ಈ ಪ್ರಮುಖ ಲಕ್ಷಣವನ್ನು ಹೊಂದಿರ್ತದೆ ಅಥವಾ ಅಧಿಕಾರದ ಹಂಚಿಕೆ ಇರುತ್ತದೆ. ಈ ಎಲ್ಲ ತತ್ವಗಳು ಅಥವಾ ಲಕ್ಷಣಗಳನ್ನು ನೋಡಿದಾಗ ಬಹುತತ್ವವಾದ ಸಿದ್ಧಾಂತವು ಪ್ರಜೆಗಳಿಗೆ ಅತ್ಯಂತ ಪ್ರಿಯವಾದಂಥ ಒಂದು ತತ್ವ ಆಗಿದೆ, ಸಿದ್ಧಾಂತವಾಗಿದೆ ಅಂತ ಹೇಳ್ಬೋದು. ಈ ಎಲ್ಲ ತತ್ವಗಳ ಸಂಪೂರ್ಣವಾದ ವಿವರಣೆಯನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಯಾಕಂದರೆ ಈಗಾಗಲೇ ವಿಡಿಯೋ ದೀರ್ಘ ಆಗಿರೋದ್ರಿಂದ ಮುಕ್ತಾಯಗೊಳಿಸಿ ಮುಂದಿನ ವಿಡಿಯೋದಲ್ಲಿ ಈ ತತ್ವಗಳ ಸಂಪೂರ್ಣವಾದ ವಿವರಣೆಯನ್ನು ನೀಡ್ತೇನೆ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ವಿನಂತಿ.